ಬಹಳ ಸಂತೋಷದ ವಿಷಯ, Mangalore ವಿಧಾನಸಭಾ ಕ್ಷೇತ್ರದ ಎಸ್ ಸಿ ಎಸ್ ಟಿ ಜನತಾದಳದ ಮೋರ್ಚಾದ ಅಧ್ಯಕ್ಷರು, ಅದರ ಒಟ್ಟಿಗೆ ತಾಲೂಕು ಪಂಚಾಯತ್ ಪಂಚಾಯತ್ಗೆ ಕಂಟೆಸ್ಟ್ ಮಾಡಿದಂಥ ಮೂವತ್ತು ವರ್ಷಗಳ ನಿರಂತರವಾಗಿ ಜನತಾದಳದಲ್ಲಿ ಸಕ್ರಿಯ ಕಾರ್ಯಕರ್ತನಾಗಿ ನಾಯಕನಾಗಿ ದುಡಿದಂಥ ನರಿಂಗಾನ ಬಾಬುರವರು ಇವಾಗ ನರೇಂದ್ರ ಮೋದಿಜಿಯವರ ಆ ಯೋಜನೆ, ನರೇಂದ್ರ ಮೋದಿಜಿಯವರ ಹೆಸರನ್ನೆಲ್ಲ ಕೇಳಿ ತಾನು ಕೂಡ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲಸ ಮಾಡಲು ಅವಕಾಶ ಮಾಡಿಕೊಡಬೇಕೆಂಬ ಉದ್ದೇಶದಿಂದ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಅವರು ಸೇರ್ಪಡೆ ಆಗ್ತಿದ್ದಾರೆ. ಅವರಿಗೆ ಇಡೀ Mangalore ವಿಧಾನಸಭಾ ಕ್ಷೇತ್ರ ಪರವಾಗಿ ಸ್ವಾಗತವನ್ನು ಬಯಸ್ತೇವೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ ಮುಂದಿನ ಪ್ರಧಾನಿ. ಬೋಲೋ ಭಾರತ್ ಮಾತಾ ಕಿ.
ನರೇಂದ್ರ ಮೋದಿ ಅವರಿಗೆ ಜಯವಾಗಲಿ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ನೀವು ಯಾಕೆ ಪಕ್ಷ ಬಿಟ್ಟು ಬಂದದ್ದು?
ಪಕ್ಷಕ್ಕೆ ನಮಗೆ ನಾವು ಜನತಾದಳದಲ್ಲಿದ್ದವರು. ಜನತಾದಳದಲ್ಲಿ ಅದು ಎರಡು ಗೇಮ್ ಇದೆ. ಅದರಲ್ಲಿ ಯಾರು ಹಣ ಕೊಟ್ಟಾರೆ ಅವರು ಕೇಂದ್ರ ಇಲ್ಲಿ ಇವರು ಮಾಡ್ತಾರೆ, ಜಿಲ್ಲಾಧ್ಯಕ್ಷರು ಮತ್ತು ಅಹ್ಮದ್ ಕುಂಞಿ ಅವರು ಮತ್ತು ಇಲ್ಲಿ ಕ್ಷೇತ್ರದಲ್ಲಿ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ, ಒಳಗೆ ಒಳಗೆ ಒಪ್ಪಂದ. ಆ ನಂತರ ನಮಗೆ ಜನತಾದಳದಲ್ಲಿ ಬಹಳ ಅನ್ಯಾಯವಾಗಿದೆ. ಅದರಿಂದ ನಾವು ಈ ಬಿ ಜೆ ಪಿಗೆ ನಾವು ಸೇರ್ಪಡೆ ಆಗಿದ್ದೇವೆ. ಅಷ್ಟೇ, ಬೇರೆ ಏನಿಲ್ಲ. ಮತ್ತು ಅದು ಕಾಂಗ್ರೆಸ್ ಮತ್ತು ದಳ ಅದು ಒಂದೇ ಆಗಿದೆ. ಅದರಲ್ಲಿ ನಮಗೆ ಬಹಳ ನೋವಾಗಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಎಸ್ ಟಿ ಎಸ್ ಅವರಿಗೆ ಯಾವುದೂ ಇಲ್ಲ, ಅವರಿಗೆ ಒಂದು ಭೂಮಿ ಇಲ್ಲ, ಒಂದು ಮ ಸರಿಯಾದ ಒಂದು ಮನೆ ಇಲ್ಲ, ಈಗ ಕುಡ್ಲಿಕ್ಕೆ ನೀರಿಲ್ಲ. ಕೈರಂಗಲ, ನರಿಂಗಾನ, ಬಾಳೆಪುಣಿಯಲ್ಲಿ ಕುಡ್ಲಿಕ್ಕೆ ನೀರು ಇಲ್ಲ. ಇಂಥ ಪರಿಸ್ಥಿತಿ ಆಗಿದೆ. ಮೂರು ಸೀಟ್ ಇದೆ, ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿಯಲ್ಲಿ, ಮತ್ತು ಒಂದು ಇಲ್ಲಿ ಉದ ಉಳ್ಳಾಲ ವಿಧಾನಸಭೆ. ಈ ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಇದೆ. ಅದರಲ್ಲಿ ಎಸ್ ಟಿ ಎಸ್ ಅವರಿಗೆ ಕುಡ್ಲಿಕ್ಕೆ ನೀರಿಲ್ಲದ ಪರಿಸ್ಥಿತಿ ಆಗಿದೆ, ಒಂದು ಒಳ್ಳೆಯ ಮನೆ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಇರುವಾಗ ಕಾಂಗ್ರೆಸ್ ಪಕ್ಷ ಅಂತ ಅದು ಒಂದು ಎಲರ್ಜಿ ನಾ ಹೇಳ್ಬೇಕಾದ್ರೆ.
ನಿಮ್ಮೊಟ್ಟಿಗೆ ಎಷ್ಟು ಜನ ಬರ್ತಾರೆ?
ಯಾವ ನಮ್ಮೊಟ್ಟಿಗೆ ಒಂದು ಈಗ ಸದ್ಯ ಮಟ್ಟಿಗೆ ಒಂದು ಐವತ್ತು ಮಂದಿ ಅವರು ಸೇರ್ತಾರೆ, ಬರ್ತಾರೆ ಅವರು.
ನಿಮ್ಮೊಟ್ಟಿಗೆ ಬರ್ತಾ ಇದ್ದಾರೆ?
ಬಾಳೆಪುಣಿ ಮತ್ತು ಕೈರಂಗಾಲ, ನರಿಂಗಾಲದಲ್ಲಿ ಬರ್ತಾರೆ.